ಮೇಡಮ್, ನೀವು ಬನ್ನಿ. ಆ ಬೈಫರ್ಕೇಟ್ ಏನಂತ ನನಗೂ ಗೊತ್ತಿದೆ. ನಿಮ್ಮಂತ ಇಂಜಿನಿಯರ್ ಜೊತೆ ನಾನು ನಾಲ್ಕು ಜನ. ಅದು ವೇಸ್ಟ್ ಕೇಳಿ.
ಹಂಗಲ್ಲ, ನಾಳೆ
ಅದು ಬೇಡ ಅಂದ್ರೆ, ಅದು ಬೇಕು ಅಂದ್ರೆ ಇಟ್ಕೊಳ್ಳಿ, ಬೇಡ ಅಂದ್ರೆ ತೆಗೀರಿ, ಇನ್ನೊಬ್ರಿಗೆ ಆಗುತ್ತೆ.
ಆಯ್ತಪ್ಪ, ಒಂದ್ಸತಿ ಪರಿಶೀಲನೆ ಮಾಡಿಯಪ್ಪ.
ಪರಿಶೀಲನೆ ಮಾಡಿ ಮೇಡಮ್, ಅದ್ರ ಬಗ್ಗೆ
ಆಯ್ತು
ಪರಿಶೀಲನೆ ಮಾಡಿ
ಪರಿಶೀಲನೆ ಮಾಡ್ಬಿಟ್ಟು ತೀರ್ಮಾನ ತಗೊಳ್ಳಿ ಸರ್.
ಆಯ್ತು ಆಯ್ತು. ಎಷ್ಟ್ ಕಂಬ ಇದೆ ಅಂತದ್ದು?
ಬನ್ನಿ. ಒಂದು ಅದು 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 ಅದೊಂದೇ ಲೈನ್ ಇಪ್ಪತ್ತು ಕಂಬ ಬರ್ತದೆ.
ಸರಿ, ನೋಡ್ರಪ್ಪ, ಏನಾದ್ರೂ ಬೈಫರ್ಕೇಶನ್ ಅವಶ್ಯಕತೆ ಇಲ್ಲ ಅಂದ್ರೆ ನೀವು
ಆ ಜಗಣೇಶ ದೇವಸ್ಥಾನ ಶಾಖೆಮ್ಮ.
ಆಯ್ತಲ್ಲ, ಕ್ಲೋಸ್ ಮಾಡ್ಬೋದಾ?
ಮಾಡ್ಬೋದು ಮೇಡಮ್, ಮಾಡಿ.
ಆಮೇಲೆ ಗೌರಿ ಬಿಸಿಗೆ
ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಉಪ ವಿಭಾಗ ಹನೂರು ಇವರ ವತಿಯಿಂದ ಹನೂರು ಪಟ್ಟಣದಲ್ಲಿರುವ ಸೆಸ್ಕಾಂ ಇಲಾಖೆ ಆವರಣದಲ್ಲಿ ರೈತರು ಹಾಗೂ ಗ್ರಾಹಕರ ಹಿತದೃಷ್ಟಿಯಿಂದ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಸೆಸ್ಕಾಂ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರು ತಬ್ಸುಬಾನ್ರವರು ಬಂದಂಥ ಸಾರ್ವಜನಿಕರು ಹಾಗೂ ರೈತರ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿದರು.
ಏನು ಕೇಳಲ್ಲ ನಾನು, ಸುಮ್ಮನೆ ಕೂತ್ಕೊಳ್ಳಿ. ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ಡಿಸೆಂಬರ್ ತಿಂಗಳಲ್ಲಿ ಒಂಬತ್ತನೇ ತಾರೀಕು ಇದೇ ತರ ಒಂದು ಸಬ್ ಡಿವಿಷನ್ ಜನಸಂಪರ್ಕ ಸಭೆನ ನಡೆಸಿದ್ದು ನಡೆಸಲಾಗಿತ್ತು. ಅದರಲ್ಲಿ ಹತ್ತು ಒಂದು ಅಹವಾಲುಗಳು ಬಂದಿತ್ತು. ಹೆಚ್ಚು ಕಡಿಮೆ ಅದರಲ್ಲಿ ಒಂದು ಏಳು ಮಾಡಿದ್ದಾರೆ, ಇನ್ಯಾವುದೋ ಪ್ರಗತಿಯಲ್ಲಿದೆ ಅಂತ ನಾವು ಅದನ್ನ ಹೇಳಿದೀವಿ. ಈ ದಿನಾನು ನಮ್ಮಲ್ಲಿ ಹದಿನಾರರಿಂದ ಹದಿನೇಳು ಒಂದು ಇದುಗಳು ಬಂದಿದೆ, ಕಂಪ್ಲೇಂಟ್ಸ್ಗಳು ಬಂದಿದೆ.
ಅಹವಾಲುಗಳು.
ಅದನ್ನ ನಾವು ಬಾರಿ ಬಾರಿ ನೋಡಿಕೊಂಡು ಪ್ರಯಾರಿಟಿ ಬೇಸ್ ಮೇಲೆ ನಾವು ಅದನ್ನು ಕೂಡ ಅಟೆಂಡ್ ಮಾಡಿಸ್ತೀವಿ. ಇದು ಮತ್ತೆ ಇನ್ನೊಂದು ಕುಸುಮ್ ಸಿದು ಒಂದು ಹೇಳ್ಬೇಕಲ್ಲ, ಬಹುಶಃ ಎಲ್ಲ ರೈತರ ರೈತರಿಗೆ ಗೊತ್ತಿದೆ, ಕುಸುಮ್ ಬಿ ಕುಸುಮ್ ಸಿ ಅಂತ ಯೋಜನೆ ಇದೆ, ಆಯ್ತಾ? ಅದರಲ್ಲಿ ಕುಸುಮ್ ಕುಸುಮ್ ಬಿ ನಲ್ಲಿ ನಿಮ್ಗೆ I P set I P set solarisation ಐನೂರಗಿಂತ ಮೀರಿ ನಿಮ್ದು ಏನಾದ್ರೂ ಲೆಂತ್ ಇದ್ರೆ ನಾವು ಅದಕ್ಕೆ ಕುಸುಮ್ ಸಿಗ್ ಹೋಗಿ ಅಂತ ಹೇಳ್ತೀವಿ, ಕುಸುಮ್ ಬಿಗ್ ಹೋಗಿ ಅಂತ ಹೇಳ್ತೀವಿ.
ಕುಸುಮ್ ಬಿಲಿ ಏನಿರುತ್ತೆ ಮೇಡಮ್?
ಅಂತದ್ದು ನೀವು ಉಪಯೋಗಿಸ್ಕೋಬಹುದು.
ಈಗ ಕುಸುಮ್ ಬಿ ಅವು ಆಗ್ತಿರಲ್ಲ.
ಹ್ಮ್
ಎಷ್ಟು ಭೂಮಿ ಕೆಳಗಡೆಯಿಂದ ನೀರು ಹಚ್ಬೋದು ಬೋರ್ವೆಲ್ ಅಲ್ಲಿ?
ಅದಕ್ಕೆ ಒಂದು ಮುನ್ನೂರು ಮುನ್ನೂರು ಅಡಿ ಸಿಗಲ್ಲ.
ನಮ್ಮಲ್ಲಿ ಮುನ್ನೂರು ಅಡಿಗೆ ಏನು ಸಿಗಲ್ಲ.
ಆಯ್ತು,
ಸಿಗುವಂತ
ಅಂತ್ಯ ರೈತರಿಗೆ ಏನ್ ಮಾಡ್ತೀರಿ?
ಸಿಗೋ ಅಂತವ್ರು ಮಾಡಿಸ್ಕೊ, ಅಲ್ಲಿ
ಸಿಗುವಂತ ಮಾಡ್ಕೊಳ್ಳಿ.
ಯಾಕೆಂದ್ರೆ ಕೊಳ್ಳೇಗಾಲ ತಾಲೂಕು ಚಾನಲ್ ಇದೆ, ಮಳೆ ಇಲ್ದೋದ್ರು ಅಲ್ಲಿ ನಡೀತದೆ.
ಸಿಗೋ ಸಿಗೋ ಅಂತವ್ರು ಕುಸುಮ್
ನಮ್ದು ಯಾವುದೇ ಕಾವೇರಿ ಮೂಲಗಳಿಲ್ಲ,
ಹನೂರ್ ಭಾಗದಲ್ಲಿ ಅಂತರ್ಜಲ ಕುಸಿತೋಗಿದೆ, ಆದ್ರಿಂದ ಅದು
ಅಲ್ಲ, ಅದಕ್ಕೆ
ಮಳೆ ಹರಿಸುವ ಪ್ರದೇಶ,
ಆಗಲ್ಲ ಮೇಡಮ್.
ಆಗಲ್ಲ. ಕುಸುಮ್
ಕುಸುಮ್ ಬಿ ಆಗಲ್ಲ.
ಅದನ್ನ ತರಬೇಡಿ.
ಆಯ್ತು, ಮುನ್ನೂರು
ಆ ಆ ಕಾರ್ಯಕ್ರಮನ ಹನೂರ್ ತಾಲೂಕಿಗೆ ತರಕೋಬೇಡಿ, ಯಾಕಂದ್ರೆ ಅಂತರ್ಜಲ ಕಮ್ಮಿ ಆಗಿರೋದ್ರಿಂದ ಅದು ಅನುಕೂಲಕ್ಕಾಗಲ್ಲ ಅಂತ ನಮ್ಮ ಅಭಿಪ್ರಾಯ.
ಮುನ್ನೂರು ಮುನ್ನೂರು ಒಳಗಡೆ ಇದ್ರೆ
ಅದು ಇದೆ, ಅರ್ಜಿ ಹಾಕೋರು ಹಾಕ್ಬೋದು, ಇರೋರು ಹಾಕ್ಬೋದು.
ಸರಿ ಆಯ್ತು, ಸರಿ ಸರಿ ಆಯ್ತು.
ಇದೆ ಅದು, ಅರ್ಜಿ ಹಾಕೋರು ಹಾಕ್ಬೋದು.
ಆ ಅರ್ಜಿ ಹಾಕಿ ಏನಾದ್ರೂ ಅದ್ರ ಒಳಗಡೆ ಇದೆ ಅಂದ್ರೆ ನೀವು ಮಾಡಿಸ್ಕೋಬಹುದು.
ಒಳ ಇರೋರು ಹಾಕಿ.
ಕುಸುಮ್ ಸಿ ಯೋಜನೆ, ಕುಸುಮ್ ಸಿ ಅಂದ್ರೆ ಫೀಡರ್ ಸೋಲರೈಸೇಷನ್. ಅಂದ್ರೆ ಈ ಬಲ್ಕ್ ಆಗಿ ನಾವು ಸೋಲಾರ್ ಜನರೇಷನ್ ಮಾಡಿ ಸ್ಟೇಷನ್ ನಲ್ಲೇ ಒಂದು ಫೀಡರ್ಗೆ ಕೊಟ್ಬಿಡೋದು. ಇದು ರೈತರ ಬಾಂಧವರಿಗೆ I P ಸೆಟ್ಗಳಿಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ಇದನ್ನ ಮಾಡಿದ್ದಾರೆ. ನಿಮ್ಮಲ್ಲಿ ಏನ್ ಮನವಿ ಅಂದ್ರೆ, ಸ್ಟೇಷನ್ ಅಕ್ಕಪಕ್ಕ ಸುತ್ತಮುತ್ತ ಯಾವುದೇ ಸ್ಟೇಷನ್ ಇರ್ಲಿ, ಈಗ ಬಂಡಳ್ಳಿ, ಅಜ್ಜಿಪುರ, ರಾಮಾಪುರ, ಯಾವುದೇ ಸ್ಟೇಷನ್ ಅಕ್ಕಪಕ್ಕ ಒಂದ್ ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಅಲ್ಲಿ ಯಾವುದೇ ಭೂಮಿ ಇದ್ರೆ ಗೌರ್ಮೆಂಟ್ ಇರಲಿ ಅಥವಾ ಪ್ರೈವೇಟ್ ಲ್ಯಾಂಡೇ ಇರಲಿ, ನೀವು ದಯವಿಟ್ಟು ಅದನ್ನ ಕೊಡಿಸ್ಕೊಟ್ರೆ ನಾವು ಅಲ್ಲಿ ಕ್ರೆಡಲ್ ಅವರು ಅದನ್ನ ಬಂದು ಡೆವಲಪ್ಮೆಂಟ್ ಮಾಡಿ ಸೋಲಾರ್ ಪ್ಯಾನಲ್ಸ್ ಹಾಕಿ ಜನರೇಷನ್ ಮಾಡಿಸ್ತಾರೆ. ಮಾಡ್ಬಿಟ್ಟು ಡೈರೆಕ್ಟ್ ಸ್ಟೇಷನ್ಗೆ ಫೀಡ್ ಮಾಡಿದಾಗ ಡೇ ಟೈಮಲ್ಲಿ I ಪಿಗೆ ಯಾವುದೂ ಸಮಸ್ಯೆ ಬರಲ್ಲ. ಸೊ ಇದು ಒಂದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಭಾಗದಲ್ಲಿ ಡಿವಿಷನಲ್ಲಿ ಮೂರು ಕಡೆ ನಮಗೆ ಈಗ ಸೆಲೆಕ್ಷನ್ ಆಗಿದೆ. ಒಂದು ಕೊಳ್ಳೇಗಾಲ, ಒಂದು ಸತ್ತಿಗಾಲ, ಇನ್ನೊಂದು ಯಾವ್ದಾದ್ರು ಯಳಂದೂರಲ್ಲಿ ಆ, ಮಲ್ಲಾರ್ಪಾಳ್ಯ. ಈ- ಆ, ಇದು ಫಸ್ಟ್ ಫೇಸ್ ಒನ್ ಅಲ್ಲಿ ಇದನ್ನ ತಗೊಂಡು ನಾವು ಮಾಡಿಸ್ತಾ ಇದೀವಿ.
ಮಲಾರ್ಪಾಳ್ಯ.
ಹಂಗೆ ಹನೂರ್ ಭಾಗದಲ್ಲೂ ಒಂದಷ್ಟು ಆ, ಇದನ್ನ ಕೊಟ್ಟಿದ್ದಾರೆ ನಮ್ಗೆ, ಮಾಡ್ಬೋದು ಈ ಸ್ಟೇಷನ್ಗಳಿಗೆ ನೀವು ಲ್ಯಾಂಡ್ ಹುಡುಕಿ ಅಂತ ನಮ್ಗೆ ಒಂದು ಆ, ಹೇಳಿದ್ದಾರೆ. ಅದರಂತೆ ನೀವು ಎಲ್ಲಾದ್ರೂ ಲ್ಯಾಂಡ್ಸ್ ಕೊಟ್ರೆ ನಾವು ಅದನ್ನು ಕೂಡ ತಗೊಳ್ತೀವಿ.
ಈಗ ನಾನೇ ಲ್ಯಾಂಡ್ ಕೊಟ್ಟಿದ್ದೀನಿ ಅಂತ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀನಿ.
ರಾಮಾಪುರ ಅಜ್ಜಿ
ಅದ್ರ ಬಗ್ಗೆ ಏನು ಕ್ರಮ ಆಗಿದೆ ಇಷ್ಟು ದಿನ?
ಎಲ್ಲಿ ಎಲ್ಲಿ?
ಕೊಡಿ.